ಏನ್ ಗೊತ್ತಾ, ಎಷ್ಟು ಚೆನ್ನಾಗಿರೋ ಜ್ಯುವೆಲ್ರಿ ಹಾಕೊಂಡಿದ್ದೀರಾ ಅಂದ್ರೆ ನಂಗೆ ಏನ್ ಥಾಟ್ ಬರ್ತಿದೆ ಅಂತ ಹೇಳಿದ್ರೆ, ಬಹುಶಃ ಮದ್ವೆಗೆ ಸುಮಾರು ಜನ ನಾನು ಗೋಲ್ಡ್ ಜ್ಯುವೆಲ್ರಿ ಹಾಕೊಳಕ್ಕಾಗಲ್ಲ ಎರಡೂ ಟೈಮು ಅಂತ ಅನ್ಕೊಳ್ಳೋರು ಖಂಡಿತವಾಗಿಯೂ ಈ ಸೆಟ್ಗಳನ್ನ ಬೈ ಮಾಡ್ಬೋದು.
ಹಾ ಹಾ ಹೌದು,
It is apt for marriage, for other functions.
100%. ಹೌದು, ಸಣ್ಣ ಪುಟ್ಟ ಫಂಕ್ಷನ್ಸ್ಗೆ.
Exactly.
ಹೌದು, ಇದನ್ನ 3 ಗ್ರಾಮ್ಸ್ ಗೋಲ್ಡ್ ಅಂತ ಹೇಳ್ತಾರೆ ಸಂಧ್ಯಮ್ಮ.
Okay, yeah,
so ಇದರಲ್ಲಿ ತುಂಬಾ ಒಳ್ಳೆ ಕ್ವಾಲಿಟಿ ಇರುತ್ತೆ, ಹಾಗೆ ಫಿನಿಶಿಂಗ್ ಚೆನ್ನಾಗಿರುತ್ತೆ. ಕರಗಿಸಿದ್ರೆ 3 gram ಚಿನ್ನ ಸಿಗುತ್ತಾ ಅಂತ ದಯವಿಟ್ಟು ಕೇಳ್ಬೇಡಿ, ಖಂಡಿತವಾಗ್ಲೂ ಸಿಗೋದಿಲ್ಲ.
yes. <laughs> ಕವರಿಂಗ್.
ಬಟ್ ಕವರೇಜ್ ಏನಿದೆ, ಇದು 3 grams gold.
Hmm
So shelf life ತುಂಬಾ ವರ್ಷ ಬರುತ್ತೆ.
hmm
ಸೊ ಇದು 1 ವರ್ಷ ವಾರಂಟಿ ಕೂಡ ಇದೆ.
hmm hmm hmm
ಸೊ ಪರ್ಫ್ಯೂಮ್ ಹಾಕ್ಬಾರ್ದು, ಹಾಗೆ ಡಿಯೋಡ್ರೆಂಟ್ ಹಾಕ್ಬಾರ್ದು, ಅದಲ್ಲದೆ ಸೋಪ್ ಹಾಕ್ಬಾರ್ದು, ಬಿಸಿನೀರು ಹಾಕ್ಬಾರ್ದು. ಹಾಗೆ ಇಟ್ಟರೆ ಅರೌಂಡ್ 3-4 ಇಯರ್ಸ್ ಯಾಕೆ 10 ಇಯರ್ಸ್ ವರೆಗೂ ಬರುತ್ತೆ. ಆರಾಮ್ಸೆ ನೀವು ವೇರ್ ಮಾಡ್ಬೋದು.
super.
ತುಂಬಾ ಪ್ರಿಟಿಯಾಗಿದೆ. ಸೊ ಈ ಸೆಟ್ ಟೋಟಲ್ ಏನಿದೆ, ಈ ಸೆಟ್ ಒಂದ್ ಪೇರ್ ಆಫ್ ಜುಮ್ಕಿ ಹಾಗೂ ನೆಕ್ಲೆಸ್ ಹಾಗೂ ಹಾರ, ಇದು ಒಟ್ಟು ಸೇರಿ 6600 ರುಪೀಸ್ ಆಗುತ್ತೆ.
Yes.
ಇಲ್ಲಪ್ಪ ನಂಗೆ ಅಫೋರ್ಡ್ ಮಾಡೋಕ್ಕಾಗಲ್ಲ, ಸಪ್ರೇಟ್ ತಗೊಳ್ತೀನಿ ಅಂದ್ರೂ ಕೂಡ ತೆಗೆದುಕೋಬಹುದು. ಇದರಲ್ಲಿ ಇನ್ನೂ ವೈಡ್ ವೆರೈಟೀಸ್ ಆಫ್ ಡಿಸೈನ್ಸ್ ಇದೆ. ಸೊ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ವಾಟ್ಸಪ್ ಮಾಡಿ ಡಿಸೈನ್ ಯಾವ ರೀತಿ ಇದೆ ಅಂತ ನೀವು ಕೇಳಿ. ಅಥವಾ ಯಾವ್ದಾದ್ರು ಪರ್ಟಿಕ್ಯುಲರ್ಲಿ ನಾನ್ ವೇರ್ ಮಾಡಿರೋದೇ ಬೇಕು ಅಂದ್ರೆ ಇದನ್ನೇ ಸ್ಕ್ರೀನ್ ಶಾಟ್ ಕಳಿಸಿ, ಇದ್ರ ಪ್ರೈಸ್ ಕೇಳ್ಕೊಳ್ಳಿ. ನಿಮ್ಮ ಮನೆ ಬಾಗ್ಲಿಗೆ ತಲುಪಿಸೋ ಜವಾಬ್ದಾರಿ ನಮ್ಮದು.
ನಾವು ಡೆಲಿವರಿ ಮಾಡ್ತೀವಿ. ಓಕೆ
ಆಮೇಲೆ ನೋ COD, ಅದೊಂದು ಹೇಳಬೇಕು, no COD.
Okay, thank you.
So thank you ಅಲ್ಲ, welcome.
ಚೆನ್ನಾಗಿ ಕಾಣ್ತಾ ಇದೆ. Thank you so much.